ತಮಿಳುನಾಡಿಗೆ ಜುಲೈ ತಿಂಗಳಲ್ಲಿ ಬಿಡಬೇಕಾದ ನೀರನ್ನು ಕಬಿನಿ ಜಲಾಶಯ ಒಂದರಲ್ಲೇ ಹರಿಸಲಾಗಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ತಾಲೂಕಿನ ಕಬಿನಿ ಜಲಾಶಯಕ್ಕೆ ಭೇಟಿ ನೀಡಿ ಜಲಾಶಯದ ವೀಕ್ಷಣೆ ಮಾಡಿ ಮಾತನಾಡಿದರು. ರಾಜ್ಯದಲ್ಲಿ ಮೊದಲು ತುಂಬುವ ಜಲಾಶಯಕ್ಕೆ ಹೆಸರುವಾಸಿಯಾದ ಕಬಿನಿ ಜಲಾಶಯ ಜುಲೈ ಮೊದಲ ವಾರದಲ್ಲೇ ತುಂಬಿದೆ. ತಮಿಳುನಾಡಿಗೆ ಕಾವೇರಿ ಜಲಾನಯನ ಪ್ರದೇಶದಿಂದ ಜುಲೈ ತಿಂಗಳಲ್ಲಿ ನೀಡಬೇಕಾಗಿದ್ದ ನೀರಿನ ಪೈಕಿ ಕಬಿನಿ ಜಲಾಶಯ ಒಂದರಲ್ಲೇ 25 ಟಿಎಂಸಿ ನೀರನ್ನು ಬಿಡುವ ಮೂಲಕ ರಾಜ್ಯದ ಗೌರವವನ್ನು ಕಾಪಾಡಲಾಗಿದೆ ಎಂದರು. 27ಕ್ಕೆ ಮುಖ್ಯಮಂತ್ರಿ ಕಬಿನಿ ಜಲಾಶಯಕ್ಕೆ ಆಗಮಿಸಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಆರ್ಎಸ್ ಮಾದರಿಯಲ್ಲಿ ಜಲಾಶಯದ ಮುಂಭಾಗದಲ್ಲಿ ಉದ್ಯಾನ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಲಾಗುತ್ತಿದೆ ಎಂದರು. ಜಲಾಶಯದ ಮುಳುಗಡೆಯಾಗಿ ನಿರಾಶ್ರಿತರಾದ 47 ಕುಟುಂಬಗಳಿಗೆ ನಿವೇಶನ ನೀಡಲಾಗಿದೆ. ಮನೆ ಕಟ್ಟಿಕೊಡಲು ಕ್ರಮ ವಹಿಸಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭ Kabini EE Chandrashekar, tahsildar Srinivas, AEE Ganesh, AE Ramesh Babu, Vishwanath ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ಇರ್ತಕ್ಕಂಥದ್ದು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ನಮ್ಮೆಲ್ಲರ ಒಂದು ಹೆಮ್ಮೆ. ಈ ವಿಚಾರವಾಗಿ ನಮ್ಮ ಡ್ಯಾಮ್ ತುಂಬಿ ಡ್ಯಾಮ್ ಕಟ್ಟಿ 50 ವರ್ಷಗಳಾಗಿದೆ. ಈ ಕಬಿನಿ ಉತ್ಸವನು ಕೂಡ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಕೂಡ ಕಳೆದ 2 ವರ್ಷದಿಂದ ಕೂಡ ಪ್ರಯತ್ನವನ್ನು ನಾನು ಪಡ್ತಾ ಇದ್ದೀನಿ. ಈ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಇದೇ 11ನೇ ತಾರೀಕು ಡೇಟ್ ಕೊಟ್ಟರು. ಕಾರ್ಯನಿಮಿತ್ತ ನಾವು ಯಾವುದು ಪ್ರಿಪ್ರೇಷನ್ ಆಗದಿರೋ ಕಾರಣದಿಂದ ಮತ್ತೆ KRS ಮತ್ತು ಕಬಿನಿ ಎರಡನ್ನೂ ಕೂಡ 27ನೇ ತಾರೀಕಿಗೆ ಇಟ್ಕೊಳ್ಳೋಣ ಅನ್ನೋ ಮಾತು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅದರಿಂದ ನಮ್ಮ ಕಬಿನಿ ಇರ್ಬೋದು, ತಾರಕ ಇರ್ಬೋದು, ನಗು ಇರ್ಬೋದು, ಮೂರು ಕೂಡ ತುಂಬಿರ್ತಕ್ಕಂಥದ್ದು ಬಹಳ ವಿಶೇಷತೆ. ತಮಗೆ ಈ ಸಂದರ್ಭದಲ್ಲಿ ಬಹಳ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, 2014-15ನೇ ಸಾಲಿನಲ್ಲಿ ಏನು ಒಂದು ಬಜೆಟ್ನಲ್ಲಿ ನಮ್ಮ ಬೃಂದಾವನ್ ಗಾರ್ಡನ್ ಬಗ್ಗೆ ಬಹಳಷ್ಟು ಚರ್ಚೆಗಳು ಕೂಡ ಕಬಿನಿ ಏನು ನದಿ ತುಂಬಿದೆ, ಬಾಗಿನ ಕಾರ್ಯಕ್ರಮದಲ್ಲಿ ಅದನ್ನ ಕುದ್ಲಿ ಪೂಜೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದೀವಿ. ಮತ್ತೆ ಮಳೆ ಎಲ್ಲ ಕಡಿಮೆ ಆದ ನಂತರ ಆಗಸ್ಟು ಇಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಕಬಿನಿ ಉತ್ಸವ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಾನು ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಟೆಂಪ್ರವರಿ ಲೈಟಿಂಗ್ ಇದೆ, ಆದ್ರೆ ಪರ್ಮನೆಂಟ್ ಲೈಟಿಂಗ್ ನ ವ್ಯವಸ್ಥೆಯನ್ನ ನೀರ್ ಬಿಟ್ಟ ತಕ್ಷಣ ಕಲರ್ ಲೈಟ್ಗಳನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಟೆಂಪ್ರವರಿ ಸ್ಟ್ರಕ್ಚರ್ ಅಲ್ಲಿ ಮಾಡ್ಬೇಕು ಅಂತ ಈಗ ಆಲ್ರೆಡಿ ನಾವು ಮೀಟಿಂಗ್ ಅಲ್ಲಿ ತೀರ್ಮಾನವನ್ನ ಮಾಡಿದೀನಿ. ಮೇ ಬಿ ಮಾನ್ಯ ಮುಖ್ಯಮಂತ್ರಿಗಳು 27ನೇ ತಾರೀಕು ನಂತರ ಆದ್ರೆ 27ನೇ ತಾರೀಕು ಡೇಟ್ ಕೊಡ್ಬೋದು, ಇಲ್ಲ ಅಂತಂದ್ರೆ ಮುಂದಿನ ತಿಂಗಳು ಒಳಗಡೆ ಡೇಟ್ನ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಅದರಿಂದ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂತ ನಮ್ಮ ಇಲಾಖೆಯ ಡಬಲ್ ಅವರಾದ ಚಂದ್ರಶೇಖರ್ ಅವರು, ಜೊತೆಗೆ ನಮ್ಮ ತಹಸೀಲ್ದಾರ್ ಅವರು, ಜೊತೆಗೆ ನಮ್ಮ ಗಣೇಶ್ ಅವರು, ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರು ಹೆಚ್ಚಿನ ರೀತಿ ಕ್ರಮವನ್ನು ವಹಿಸಿ ಪ್ರತಿ ವರ್ಷ ನಮ್ಗೊಂದು ಇದೊಂದು ಸೌಭಾಗ್ಯ. ಯಾಕಂದ್ರೆ ಮುಖ್ಯಮಂತ್ರಿಗಳೇ ಬಂದು ಒಂದು ಬಾಗಿನ ಅನ್ನ ಕೊಡ್ತಕ್ಕಂಥದ್ದು ಇದೊಂದು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಇರೋದೇ ನಮ್ದೊಂದು ಸೌಭಾಗ್ಯ. ಯಾರಿಗೂ ಕೂಡ ಈ ತರ ಅವಕಾಶಗಳು ಸಿಗಲ್ಲ. ಯಾಕಂದ್ರೆ ಮೊದಲನೇ ಬಾಗಿನವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಬಿನಿ, ನಂತರ KRS, ನಂತರ ಹಾರಂಗಿ, ನಂತರ ಭದ್ರಾ, ಈ ತರ ಕಾರ್ಯಕ್ರಮಗಳು ನಡೀತದೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಮೊದಲನೇ ಡ್ಯಾಮ್ ತುಂಬಿರ್ತಕ್ಕಂಥ ಇತಿಹಾಸಕ್ಕೂ ಕೂಡ ನಮ್ಮ ಕಬಿನಿ ಡ್ಯಾಮ್ ಹೋಗ್ತದೆ. ಅದರಿಂದ ಈ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಜನತೆಗೂ ಕೂಡ ನಾನು ಮನವಿ ಮಾಡ್ತೀನಿ, ಯಾರ್ಯಾರು ಡ್ಯಾಮ್ ಮುಂದೆ ಇರ್ತಕ್ಕಂಥ ಪ್ರದೇಶಗಳಿದೆ ಅವ್ರನ್ನ ನಾವು ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಸುರಕ್ಷಿತ ಏನು ಭದ್ರತೆ.